ಅನ್ನ ಹಾಕಿದ ಹೋಟೆಲ್ ಮಾಲೀಕನ ಕೊಲೆ ಯತ್ನ ನಡೆದಿದೆ. ಹೋಟೆಲ್ ಸಪ್ಲೇಯರ್ ಧನುಷ್ ಮಲಗಿದ್ದಾಗ ಹಲ್ಲೆ ಮಾಡಿದ್ದಾನೆ. ಕುಂದಾಪುರ ಮೂಲದ ವಿಜಯೇಂದ್ರ ಶೆಟ್ಟಿ ಮೇಲೆ ಹಲ್ಲೆ ಆಗಿದೆ. ಮಲಗಿದ್ದ ವೇಳೆ ಜಿಮ್ ರಾಡ್ನಿಂದ ತಲೆಗೆ ಹಲ್ಲೆ ಮಾಡಿದ್ದಾನೆ. ಪೊಲೀಸರ ತನಿಖೆ ವೇಳೆ ಅಸಲಿ ಕಹಾನಿ ಬೆಳಕಿಗೆ ಬಂದಿದೆ. ಪರಪ್ಪನ ಅಗ್ರಹಾರ ಪೊಲೀಸರು ಆರೋಪಿ ಧನುಷ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗೆಯೇ ಕುಂದಾಪುರ ಮೂಲದ ವಿಜಯೇಂದ್ರ ಶೆಟ್ಟಿ ಹಲ್ಲೆಗೊಳಗಾದಂಥ ವ್ಯಕ್ತಿ. ಇವರು ಮಂಜುನಾಥ ಟಿಫನ್ ಸೆಂಟರ್ ನಡೆಸ್ತಾ ಇದ್ರು. ಇದರ ಮಾಲೀಕರು ಕೂಡ ಹೌದು. ವಿಜಯೇಂದ್ರ ಶೆಟ್ಟಿ ಅವರು ರಾತ್ರಿ ಮಲಗಿದ್ದ ವೇಳೆ ಇವರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ತನಿಖೆಗಿಳಿದಂಥ ಪೊಲೀಸರಿಗೆ ಬಿಗ್ ಶಾಕ್ ಕೂಡ ಕಾದಿತ್ತು. ಯಾಕಂತ ಹೇಳಿದ್ರೆ ಮಾಲೀಕನ ಹೆಣ ಉರುಳಿಸೋಕೆ ಈ ಹೋಟೆಲ್ ಸಿಬ್ಬಂದಿ ಮುಂದಾಗಿದ್ರು ಎನ್ನುವಂಥದ್ದು. ಕೆಲಸ ಕೊಟ್ಟವರು, ಅನ್ನದಾತರು, ಅನ್ನ ಹಾಕಿದವರು ಅವರನ್ನೇ ಕೊಂದು ಮುಗಿಸುವಂತ ಪ್ಲಾನ್. ಎಂತೆಂಥ ಜನ ಇದ್ದಾರೆ ನೋಡಿ. ಧನುಷ್, ಆರೋಪಿ ಹೆಸರು ಧನುಷ್, ಕೊಲೆಗೆ ಯತ್ನ ಮಾಡಿದವನು ಈತ, ತನ್ನ ಮಾಲೀಕನನ್ನೇ ಕೊಲ್ಲುವಂತ ಯತ್ನ. ಹಾಗೇನೆ ಸಪ್ಲೇಯರ್ ಧನುಷ್ ಇದಾನಲ್ಲ, ಈತ ಕೊಲೆಗೆ ಸ್ಕೆಚ್ ಹಾಕಿದ್ದಾನೆ. ವಿಜಯೇಂದ್ರ ಶೆಟ್ಟಿ ರಾತ್ರಿ ಮಲಗಿರ್ತಾರೆ. ಮಲಗಿದ್ದ ವೇಳೆ ಜಿಮ್ ರಾಡ್ನಿಂದ ತಲೆಗೆ ಬಲವಾಗಿ ಹಲ್ಲೆ ಮಾಡಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂಥ ವಿಜಯೇಂದ್ರ ಶೆಟ್ಟಿಯನ್ನ ಹೋಟೆಲ್ನ ಸಿಬ್ಬಂದಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ.
ಟಿಕೆಟ್ ಎಲ್ಲ ಬಿದ್ದಿತ್ತು. ನೈಟ್ 4 ಗಂಟೆ ಕ್ಲೋಸ್ ಕೊಂಡು ಹೋಗಿದ್ದು. ಸಂಜೆ ನೈಟ್ ಬಂದಾಗ ಅವ್ರು ಬಂದಿಲ್ಲ, ನೈಟ್ ಹೋಟ್ಲಿಗೆ ಬಂದಿಲ್ಲ. ನಾನು ರೆಡಿ ಮಾಡಿಬಿಟ್ಟು ಕ್ಲೋಸ್ ಮಾಡ್ಕೊಂಡು ಹೋದೆ. ಬೆಳಗ್ಗೆ ಬಂದು ಹಿಂಗಾಗಿತ್ತು ಅಷ್ಟೇ ಬಿಟ್ಟರು ಮತ್ತೆ ಇಲ್ಲಿ Manjunath tiffin centre, tiffin centre.
ಯಾವ ಹೋಟೆಲ್ ಕೆಲಸ ಮಾಡ್ತಿದ್ರು? Manjunatha tiffin centre. ಎಷ್ಟು ವರ್ಷದಿಂದ?
ಅದು 3 ವರ್ಷ ಆಯ್ತು ಸರ್.
ಹಾಂ, ಏನವ್ರ ಹೆಸರು?
ವಿಜೇಂದ್ರ ಅಂತ ಬಿಟ್ಟು. ಅದು ನಾನು ನೋಡಿಲ್ಲ ಸರ್. ನಾನು ತಲೆ ಅಂದರೆ ತಲೆ ಏಟಾಗಿ ಒಂದು ಸೈಡ್ ನೋಡಿದ್ದೆ, ನಾನು ಫುಲ್ ನೋಡಿಲ್ಲ ನಾನು.
ಏನಾಗಿತ್ತು ಒಂದು ಸೈಡು?
ಅದು ಒಂದು ಸೈಡ್ ಸ್ವಲ್ಪ ಗಾಯ ಆಗಿದ್ದು ನೋಡಿದೆ ಅಷ್ಟೇ ಬಿಟ್ಟು ನೋಡಿಲ್ಲ. ಮತ್ತೆ ಎತ್ತಿ ಎತ್ತಿ ಕಾರಿಗೆ ಹಾಕಿದ್ದು ಬಿಟ್ಟರೆ ಮತ್ತೆ ಉಸಿರಾಡ್ತಾ ಇದ್ದೆ ಸರ್.
ಜೀವ ಇತ್ತಾ ಅವ್ರಿಗೆ ಆಗ? ಹಾಂ ಹಾಂ, ಈಗ ಹೇಗಿದ್ದಾರೆ?
ಈಗ ನಾನು ಹಾಸ್ಪಿಟ್ಲಿಗೆ ಹೋಗಿಲ್ಲ ಸರ್, ಕಾವೇರಿ ಹಾಸ್ಪಿಟ್ಲ್.
ಯಾವ ಹಾಸ್ಪಿಟ್ಲಿಗೆ ಹಾಕಿದ್ದೀರಿ? ಅಲ್ಲ, ಏನಾಗಿರ್ಬೋದು
ಅದು ನನಗೂ ಸಹ ನೋಡಿಲ್ಲ ಸರ್. ನಾನು ನೋಡಿದ ಹೆಂಗೆ ಹೇಳ್ಬೋದಲ್ಲ ಏನಾಗಿದೆ ಅಂತ.
ಈಗ ಅವ್ರು ಎಲ್ಲಿ?
ಉಡುಪಿ ಕುಂದಾಪುರ ಅಂತ, ಉಡುಪಿ ಹತ್ರ ಒಂದು ಗುಳ್ಳಾಡಿ ಅಂತ ಊರವರು. ಇಲ್ಲಿ ಬಂದು 3 ವರ್ಷ ಆಯಿತು ಹೋಟೆಲ್ ಮಾಡಿ. ನಾನು ಬಂದು 6 ತಿಂಗಳಾಯಿತು. ಆಮೇಲೆ ನಾನು ಬೆಳಗ್ಗೆ ಎದ್ದು ಅವರೇ ನಂಗೆ ಫೋನ್ ಮಾಡ್ತಿದ್ರು, ಓಪನ್ ಆಗದೆ ಬಾ ಅಂತ. 6, 6:30ಗೆ ಫೋನ್ ಮಾಡೋರು. ಅವ್ರು ಫೋನ್ ಮಾಡಿದ್ಮೇಲೆ ನಾನು ಬರ್ತಿದ್ದೆ. ಬಂದಾದಮೇಲೆ ಇವತ್ತು ಬೆಳಗ್ಗೆ ನಾನು ಬರೋದು ಸ್ವಲ್ಪ ಲೇಟ್ ಆಯಿತು. ಇವ್ರು ಬಂದುಬಿಟ್ಟು ಫೋನ್ ಮಾಡಿದ್ದು, ಯಾರು ಸೀತಾರಾಮ್ ಶೆಟ್ಟಿ ಅವರು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೂರ್ತಿ, ಅನ್ನ ಹಾಕಿದಂತ ಮಾಲೀಕ, ಕೆಲಸ ಕೊಟ್ಟಂತ ದಣಿಯವರು, ಅವರನ್ನೇ ಕೊಲ್ಲುವಂತ ಪ್ರಯತ್ನ, ಯಾಕಾಗಿ ಈ ಕೊಲೆ ಯತ್ನ ನಡೀತು?
ಖಂಡಿತ ಸಂಪತ್, ನೀವ್ ಹೇಳಿದ್ದು ಅಕ್ಷರ ಸತ್ಯ ಅಂತಾನೆ ಹೇಳ್ಬೋದು. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವಂತಹ ಒಂದು ದುಷ್ಕೃತ್ಯ ಒಂದು ದೊಡ್ಡನಾಗಮಂಗಲದಲ್ಲಿ ನಡೆದಿರ್ತಕ್ಕಂಥದ್ದು. ಕಳೆದ 25 ದಿನಗಳ ಹಿಂದೆ ಇಲ್ಲೊಂದು ಮಾರಣಾಂತಿಕವಾಗಿ ಹಲ್ಲೆ ನಡೆದಿರ್ತದೆ. ಈ ಮಾರಣಾಂತಿಕ ಹಲ್ಲೆಯನ್ನ ಪೊಲೀಸ್ನವರು ಎಲ್ಲಾ ರೀತಿಯಲ್ಲೂ ಕೂಡ ತನಿಖೆ ಮಾಡಿದಾಗ ಯಾವುದೇ ರೀತಿ ಕುರುಹು ಸಿಕ್ಕಿರೋದಿಲ್ಲ. ಅಂತಂದ್ರೆ ಈ ಧನುಷ್ ಅಲಿಯಾಸ್ ಮಂಜಪ್ಪ ಅಂತ ಯಾರಿದ್ದಾರೆ, ಈತ ಆ ಒಂದು 6 ತಿಂಗಳ ಹಿಂದೆ ಕುಂದಾಪುರದಿಂದ ಈತನನ್ನ ಅಲ್ಲಿ ಒಂದು ಹೋಟೆಲ್ ಅನ್ನ ನಡೆಸ್ತಾ ಇರ್ತಾರೆ. ಆ ಒಂದು ಹಲ್ಲೆಗೊಳಗಾದಂತ ವ್ಯಕ್ತಿ, ಆ ವ್ಯಕ್ತಿ ಆ ಒಂದು ಇವರ ಊರಿನಿಂದಾನೇ ಒಂದು ಮಂಜಪ್ಪನವ್ರನ್ನ ಒಂದು ಕೂಲಿ ಕೆಲಸಕ್ಕೆ ಅಲ್ಲಿ ಹೋಟೆಲ್ ಸಪ್ಲೈಯರ್ ಆಗಿ ಒಂದು ಕೆಲಸಕ್ಕೆ ಕರ್ತರಲಾಗಿರುತ್ತೆ. 6 ತಿಂಗಳ ಕಳೆದ ನಂತರ ಈ ಮಂಜಪ್ಪ ಈತ ಯಾವುದೋ ಒಂದು ಸಣ್ಣ ದುಡ್ಡಿನ ವಿಚಾರಕ್ಕೆ ಅಥವಾ ಕೆಲಸ ಮಾಡುವ ವಿಚಾರಕ್ಕೆ ಒಂದು ಇಬ್ಬರ ನಡುವೆ ಮಾತುಕತೆ ಆಗಿನೂ ಕೂಡ ಬೆಳಿಗ್ಗೆ ಆತ ಹಲ್ಲೆಗೊಳಗಾದ ವ್ಯಕ್ತಿ ಮಂಜಪ್ಪಗೆ ಕರೆ ಮಾಡಿ ಕೆಲಸಕ್ಕೆ ಬರ್ಲಿ ಹೇಳಿರ್ತಾನೆ. ಹೀಗಾಗಿ ಕೆಲಸಕ್ಕೆ ಬಂದಂತಹ ಒಬ್ಬ ಮಂಜಪ್ಪ ಆಗಾಗ್ಲೇ ನಿದ್ದೆಯಿಂದ ಅಂದ್ರೆ ನಿದ್ದೆ ಕೆಟ್ಟು ಒಂದ್ ರೀತಿ ಕೋಪದಲ್ಲೇ ಇರ್ತಾನೆ ಅಂತೇಳಿ ಈಗಾಗ್ಲೇ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ಬಂದಂತಹ ಮಂಜಪ್ಪ ಏಕಾಏಕಿ ಹಲ್ಲೆ ಮಾಡ್ಲಿಕ್ಕೆ ಪ್ರಯತ್ನಿಸ್ತಾನೆ. ಕೈಗೆ ಸಿಕ್ಕದಂತಹ ಪಕ್ಕದಲ್ಲೇ ಇದ್ದಂತಹ ಒಂದು ರಾಡ್ ನ ತಗೊಂಡು ಆ ರಾಡ್ ನಿಂದ ತಲೆಗೆ ಮಾತ್ರ, ತಲೆ ಸುತ್ತಮುತ್ತಲೂ ಕೂಡ ಒಂದು ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರ್ತಕ್ಕಂಥದ್ದು. ಇದಾದ ನಂತರ ಅಲ್ಲೇ ಬಿಟ್ಟು ಪರಾರಿಯಾದಂತ ಮಂಜಪ್ಪ ಪಕ್ಕದ ಮನೆಗೆ ಹೋಗಿ ಆತ ಇದ್ದಂತ ರೂಮ್ಗೆ ಹೋಗಿ ಕೈಕಾಲನ್ನೆಲ್ಲ ತೊಳೆದುಕೊಂಡು ಮತ್ತೆ ಅಲ್ಲೇ ಅದೇ ಸ್ಪಾಟ್ಗೆ ಬರ್ತಾನೆ. ಅಂದ್ರೆ ಇಲ್ಲಿ ಪೊಲೀಸರನ್ನ ದಿಕ್ತಪ್ಪಿಸುವಂತ ಕೆಲಸ ಕೂಡ ನಡೆಸಲಾಗುತ್ತೆ. ಹೀಗಾಗಿ ಪೊಲೀಸರಿಗೂ ಕೂಡ ಕೆಲವು ಹೊತ್ತು ಕೂಡ ಗೊತ್ತಾಗೋದಿಲ್ಲ. ಹಾಗಾಗಿ ತೀವ್ರತರವಾದಂತಹ ಒಂದು ಕೂಲಂಕುಷವಾದಂತಹ ತನಿಖೆಯನ್ನು ಮಾಡಿದಾಗ ಈತನೇ ಆರೋಪಿ ಅಂತ ಗೊತ್ತಾಗುತ್ತೆ. ಆಗ ಆತನನ್ನ ಪೊಲೀಸ್ನಲ್ಲಿ ಕರ್ಕೊಂಡೋಗಿ, ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ಪೊಲೀಸ್ ಭಾಷೆಯಲ್ಲಿ ವಿಚಾರಣೆ ಮಾಡ್ಲಾಗದಾಗ ಆತ ಒಪ್ಕೊಳ್ತಾನೆ, ಇಲ್ಲ ನಾನೇ ಮಾಡಿದ್ದು ಅಂತೇಳಿ. ಹೀಗಾಗಿ ಒಂದ್ ರೀತಿ ಕೂಲಿ ಕೆಲಸಕ್ಕಾಗಿ ಆತನನ್ನ ಕಷ್ಟ ಕೇಳ್ಕೊಂಡು ಆತನನ್ನ ಕೂಲಿ ಕೆಲಸಕ್ಕಾಗಿ ಕರ್ತಂದಿದ್ತಹ ಮನೆಗೆ, ಅಂದ್ರೆ ಅನ್ನ ಹಾಕಿದ ಮನೆಗೆ ಒಂದ್ ರೀತಿ ಕನ್ನ ಹಾಕೋ ಗುನ್ನ ಇಟ್ಟಂತಹ ಒಂದು ದುಷ್ಕೃತ್ಯ ನಡೆದು ಹೋಗಿದೆ ಅಂತಾನೆ ಹೇಳ್ಬೋದು ಸಂಪತ್.
ಮೂರ್ತಿ, ಇನ್ನೊಂದು ಕಡೆಯಲ್ಲಿ ವಿಜಯೇಂದ್ರ ಶೆಟ್ಟಿ ಆರೋಗ್ಯ ಸ್ಥಿತಿ ಹೇಗಿದೆ? ಅವರನ್ನ ಯಾವ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ?
ಹೌದು ಸಂಪತ್, ಅಲ್ಲಿ ಸೀತಾರಾಮ ಶೆಟ್ಟಿ ಅಂತ ಹೇಳಿ ಅವರ ಸ್ನೇಹಿತ ಪಾರ್ಟ್ನರ್ ಒಬ್ಬ ಇರ್ತಾನೆ. ಆ ಪಾರ್ಟ್ನರ್ ಏನ್ ಮಾಡ್ತಾನೆ, ಬೆಳಿಗ್ಗೆ ಎಂದಿನಂತೆ ಎದ್ದು ಈತ ವಿಜಯೇಂದ್ರ ಶೆಟ್ಟಿಗೆ ಕಾಲ್ ಮಾಡ್ತಾನೆ, ಎಲ್ಲಿ ಇದ್ದೀರಾ, ಏನಾಯ್ತು, ಎದ್ದಿದ್ದೀರಾ ಅಂತ ಹೇಳಿ. ಆ ಎಂದಿನಂತೆ ಕಾಲ್ ಮಾಡಿದಾಗ ಅಥವಾ ಕಾಲ್ ಪಿಕ್ ಮಾಡಿರಲ್ಲ. ಕಾಲ್ ಪಿಕ್ ಮಾಡದೇ ಇದ್ದಾಗ ಗಾಬರಿಗೊಂಡಂತಹ ಸೀತಾರಾಮ್ ಶೆಟ್ಟಿ ಅವರು ಅವರ ರೂಮ್ ಬಳಿ ಬರ್ತಾರೆ. ಆ ರೂಮ್ ಬಳಿ ಬಂದಾಗ ರೂಮ್ ತೆಗ್ದಿರಲ್ಲ, ಅಂದ್ರೆ ಬೀಗ ಒಳಗಡೆಯಿಂದನೇ ಬೀಗ ಹಾಕಿ ಬೀಗದ ಕೀಲಿಯನ್ನ ಒಳಗಡೆನೆ ಕಿಟಕಿ ಪಕ್ಕದಲ್ಲಿ ಇಡ್ಲಾಗುತ್ತೆ. ಹೀಗಾಗಿ ಅಲ್ಲಿ ಬಂದಂತಹ ಸೀತಾರಾಮ್ ಶೆಟ್ಟಿ ಅವರು ಸೌಂಡ್ ಅನ್ನ ಬಾಗ್ಲನ್ನ ತರ್ತಾರೆ, ತೆಗಿಯೋದಿಲ್ಲ. ಹಾಗಾಗಿ ಒಳಗಡೆಯಿಂದ ಒಂದ್ ರೀತಿ ಆತ ಏರುಸಿರು ಆಡ್ತಿರ್ತಕ್ಕಂಥ ಶಬ್ದ ಕೇಳಿ ಬರುತ್ತೆ. ಹೀಗಾಗಿ ಗಾಬರಿಗೊಂಡಂತಹ ಸೀತಾರಾಮ್ ಶೆಟ್ಟಿ ಈತ ಕೊಲೆ ಆರೋಪಿ ಮಂಜಪ್ಪ ಯಾರಿದ್ದಾರೆ ಆತ ಆತನಿಗೆ ಕಾಲ್ ಮಾಡಿ ಕರ್ಸ್ಕೊಳ್ತಾನೆ. ಕಾಲ್ ಮಾಡಿ ಕರ್ಸ್ಕೊಂಡು ಬಾಗಿಲನ್ನ ಬಡ್ದಾಗ ತೆಗೆಯೋದಿಲ್ಲ. ಮತ್ತೆ ಬಾಗಿಲನ್ನ ಒಡೆದು ಈತನೇ ಹಲ್ಲೆ ಮಾಡಿದಂತಹ ಆರೋಪಿ ಮಂಜಪ್ಪ ಮತ್ತೆ ಆತನ ಆಪ್ತ ಸ್ನೇಹಿತ ಸೀತಾರಾಮ್ ಶೆಟ್ಟಿ ಅವರು ಕೂಡ ಇಬ್ಬರನ್ನು ಕೂಡ ಆಸ್ಪತ್ರೆಗೆ ತಗೊಂಡೋಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಇಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಅವರಿಗೆ ಸರಿಯಾದ ಚಿಕಿತ್ಸೆ ಸಿಕ್ಕಿರೋದಿಲ್ಲ. ಹಾಗಾಗಿ ಮಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ, ಮಣಿಪಾಲ್ಗೆ ಕರ್ಕೊಂಡೋಗಿ, ಅವರು ಹುಟ್ಟೂರು ಮಣಿಪಾಲ್ ಕರ್ಕೊಂಡೋಗಿ ಅಲ್ಲಿ ಕೂಡ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿರ್ತಕ್ಕಂಥದ್ದು. ಆದ್ರೂ ಕೂಡ ಸೀತಾರಾಮ್ ಶೆಟ್ಟಿ ಅವರ ಸಾರಿ ವಿಜಯೇಂದ್ರ ಶೆಟ್ಟಿ ಅವರ ಪರಿಸ್ಥಿತಿ ಈಗಾಗಲೇ ಚಿಂತಾಜನಕವಾಗಿದ್ದು, ಅವರು ಈಗಾಗಲೇ ಕೋಮಾ ಸ್ಟೇಜ್ ಅಲ್ಲಿ ಇದ್ದಾರೆ, ಇನ್ನು ಕೋಮಾ ಸ್ಟೇಜ್ ಇಂದ ಹೊರಗಡೆ ಬಂದಿಲ್ಲ ಅಂತ ಹೇಳಿ ಕೂಡ ವೈದ್ಯರು ತಿಳಿಸಿರ್ತಕ್ಕಂಥದ್ದು. ಆದ್ರೆ ಅವರ ಆರೋಗ್ಯದಲ್ಲಿ ಸುಧಾರಣೆ ಆಗೋದಕ್ಕೆ ಆದಷ್ಟು ಸಮಯ ಬೇಕಾಗಿದ್ದು, ಆದ್ರೆ ಸುಧಾರಣೆಗೊಳ್ತಾರ ಇಲ್ಲ ಅನ್ನೋದನ್ನು ಕೂಡ ವೈದ್ಯರು ಇನ್ನೂ ನಿಖರವಾದ ಮಾಹಿತಿ ಇನ್ನೂ ಕೊಟ್ಟಿಲ್ಲ ಅಂತ ಹೇಳಿ ಕೂಡ ತಿಳಿದು ಬಂದಿರತಕ್ಕಂಥದ್ದು. ಸಂಪತ್.
Thank you ಮೂರ್ತಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.